ಕಳೆದೊಂದು ತಿಂಗಳಿನಿಂದ ರಾಜ್ಯಾದ್ಯಂತ ಉತ್ತಮ ಮಳೆಯಾಗ್ತಿದೆ. ಕೆಲವೆಡೆ ಧಾರಾಕಾರ ಮಳೆಯಾಗಿ ವಿವಿಧ ರೀತಿಯಲ್ಲಿ ನಷ್ಟವೂ ಸಂಭವಿಸಿದೆ. ಮಳೆ ಕಡಿಮೆಯಾಗುವ ನಿಟ್ಟಿನಲ್ಲಿ ಜನ ಈಗ ದೇವರ ಮೊರೆ ಹೋಗಿದ್ದಾರೆ. ಚಿಕ್ಕಮಗಳೂರು ಜಿಲ್ಲೆ ಕಳಸದ ಕಳಸೇಶ್ವರ ದೇವಾಲಯದಲ್ಲಿ ವಿಶೇಷ ಪೂಜೆ ನೆರವೇರಿಸಿ ಮಳೆ ಕಡಿಮೆಯಾಗಿಸುವಂತೆ ಪ್ರಾರ್ಥಿಸಿದ್ದಾರೆ. ದೇವರಿಗೆ ಅಗಿಲು ಸೇವೆ ಸಲ್ಲಿಸಿದ ಭಕ್ತರು ಪ್ರಾರ್ಥನೆ ಈಡೇರಿಸುವಂತೆ ಬೇಡಿಕೊಂಡಿದ್ದಾರೆ. ಪುರಾಣ ಪ್ರಸಿದ್ಧವಾಗಿರುವ ಕಳಸೇಶ್ವರ ದೇವಾಲಯದಲ್ಲಿ ದೇವರೆದುರು ತಮ್ಮ ಬೇಡಿಕೆ ಮುಂದಿಟ್ಟು ಪ್ರಾರ್ಥಿಸಿದ್ರೆ ಭಕ್ತರ ಬಯಕೆಯನ್ನ ದೇವರು ಈಡೇರಿಸ್ತಾರೆ ಅನ್ನೋದು ಇಲ್ಲಿನವರ ನಂಬಿಕೆ. ಹೀಗಾಗಿ ಮಳೆಯ ಅನಾಹುತದಿಂದ ಜನರನ್ನ ಕಾಪಾಡುವಂತೆ ದೇವರ ಮುಂದೆ ಮೊರೆ ಇಡಲಾಗಿದೆ.
ಶಿವಶಂಕರ ಸರ್ವಾತ್ಮತ್ಯಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶ. ಪ್ರಾರ್ಥನೆ ಅಂತ ಪ್ರತಿ ವರ್ಷವೂ ಮಾಡ್ತೇವೆ. ಆದರೆ ಅತಿವೃಷ್ಟಿ ಆದಾಗ ಅಗಿಲು ಸಮರ್ಪಣೆ ಅಂತ ಮಾಡುವಂಥ ಒಂದು ಸಂಪ್ರದಾಯ. ಈಗ ಅತಿವೃಷ್ಟಿಯಾಗಿ ಬೆಳೆಗಳೆಲ್ಲ ನಾಶ ಆಗ್ತಾ ಉಂಟು. ಎಲ್ಲ ಜೀವಿಗಳು ಕೂಡ ಕಷ್ಟಪಡ್ತಾ ಇದ್ದಾರೆ. ಎಲ್ಲ ಭಯದಿಂದ ಇರುವ ಹಾಗಾಗಿದೆ. ಹಾಗಾಗಿ ಅತಿ ಶೀಘ್ರದಲ್ಲಿ ಆ ಅತಿವೃಷ್ಟಿ ನಿವಾರಣೆ ಆಗಿ ಸುವೃಷ್ಟಿ ಆಗಬೇಕು. ಬಂದಂಥ ಬೆಳೆಗಳೆಲ್ಲ ಕೈಗೆ ಸಿಗುವ ಹಾಗೆ ಆಗಬೇಕು. ಅದೇ ರೀತಿಯಾಗಿ ಮಾಡಿದಂತಹ ಸೇವೆಯನ್ನು ಸ್ವೀಕಾರ ಮಾಡಿ ಗ್ರಾಮಕ್ಕೆ, ದೇಶಕ್ಕೆ ಸನ್ಮಂಗಲ ಆಗಬೇಕು ಅಂತ ಹೇಳಿ ಎಲ್ಲ ಭಕ್ತಾದಿಗಳು ಪ್ರಾರ್ಥನೆ ಮಾಡ್ತಾರೆ.
ಕಲ್ಯಾಣ ಕಲಶೇಶ್ವರನಲ್ಲಿ ಅನಾದಿ ಕಾಲದಿಂದಲೂ ಅತಿವೃಷ್ಟಿ ಮತ್ತು ಅನಾವೃಷ್ಟಿಯಾದಾಗ 1900 ಚಿಲ್ಲರೆಯಲ್ಲಿ 36ರಲ್ಲಿ ಮ್ಯಾನ್ಯುವಲ್ ಪ್ರಿಂಟ್ ಆದಾಗ ಅದರಲ್ಲೇ ಬರೆದಿದ್ದಾರೆ. ನಮ್ಮ ಕಳಸ ಸುತ್ತಮುತ್ತ ಗ್ರಾಮಗಳಲ್ಲಿ ಅತಿವೃಷ್ಟಿಯಾದಾಗ ಕಲಶೇಶ್ವರನಲ್ಲಿ ಬಂದು ಗ್ರಾಮಸ್ಥರು ಭಕ್ತಾದಿಗಳೆಲ್ಲ ಸೇರಿ ಈಶ್ವರನಲ್ಲಿ ಪ್ರಾರ್ಥನೆ ಮಾಡಿದಾಗ, ಅಗಿಲು ಸಮರ್ಪಣೆಯನ್ನು ಮಾಡಿ ಪ್ರಾರ್ಥನೆ ಮಾಡಿದಾಗ ಮಳೆಯ ನಿಂತಿರತಕ್ಕಂಥ ಪ್ರಸಂಗ ಹಿಂದೆಲ್ಲವೂ ಸಹ ಕಾಲದಲ್ಲಿ ನಡೆದಿದೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.